Hello ಎಲ್ಲರಿಗೂ, again welcome back to my channel. This is Pradeep of Maths Teacher. So dear aspirants, ಇವತ್ತಿನ ಈ ವಿಡಿಯೋದಲ್ಲಿ HSTR ಮ್ಯಾಥಮೆಟಿಕ್ಸ್ನ ಒಂದು ಟಾಪಿಕ್ ಅಥವಾ ಒಂದು ಚಾಪ್ಟರ್ ಕೋಆರ್ಡಿನೇಟಿವ್ ಜಿಯೋಮೆಟ್ರಿನ ಸೆಕ್ಷನ್ ಫಾರ್ಮುಲಾ, distance formula ಮತ್ತು area of a triangle formula, ಈ ಟಾಪಿಕ್ಸ್ನ ಮೇಲೆ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡೋದು ಹೇಗೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ ಅನ್ನೋಂಥದ್ದು.
Distance formula ಎಲ್ಲರಿಗೂ ಗೊತ್ತು ಅಂತ ಅಂದ್ಕೊಳ್ತೀನಿ. ಇಲ್ಲಿ why you are using distance formula ಅನ್ನೋದು ಗೊತ್ತು. So if suppose if this is the two points on the graph, to find the distance between these two points, we are using the distance formula.
So ಹಾಗಾದರೆ to find the distance between these two points, distance formula ಏನು ಯೂಸ್ ಮಾಡ್ತೀವಿ ಅಂತ ನಾವು ಏನು ಹೇಳ್ದು, ಅದಕ್ಕೆ ಡಿಸ್ಟೆನ್ಸ್ ಕಂಡುಹಿಡಿಯೋದಕ್ಕೆ ಒಂದು ಫಾರ್ಮುಲಾ ಬೇಕಲ್ವಾ? ಹಾಗಾದರೆ distance between any two points x1 y1 and x2 y2 is given by d equals under root of x2 minus x1 whole square plus y2 minus y1 whole square, where d is the distance between the points x1 y1 and x2 y2. ಇದೇನು ಫಾರ್ಮುಲಾ ಅನ್ನುವಂಥದ್ದು ಈಗ ಪ್ರಾಬ್ಲಮ್ ತೊಗೊಂಡು ಸಾಲ್ವ್ ಮಾಡೋಣ.
ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಸೊ ಕೋಆರ್ಡಿನೇಟ್ ಜಿಯೋಮೆಟ್ರಿಯಲ್ಲಿ ಮೊದಲನೇ ಟಾಪಿಕ್ distance formula, ದೂರ ಕಂಡುಹಿಡಿಯೋ ಫಾರ್ಮುಲಾವನ್ನ ನಾವು ಮಾಡುವಂಥದ್ದು. Okay, distance formula.
So ನಾವು ಏನು ಫಾರ್ಮುಲಾವನ್ನು ನೋಡ್ದು, ಆ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಡಿಸ್ಟೆನ್ಸ್ ಫೈಂಡ್ ಔಟ್ ಮಾಡೋದಕ್ಕಿಂತ ಮುಂಚೆ, ಅಂದರೆ ಕೊಟ್ಟಿರೋ ಎರಡು ಕೋಆರ್ಡಿನೇಟ್ಸ್ ಮಧ್ಯೆ ಇರುವ ಡಿಸ್ಟೆನ್ಸ್ ಫೈಂಡ್ ಔಟ್ ಮಾಡೋದಕ್ಕಿಂತ ಮುಂಚೆ, first we will find the distance between the origin. ಅದಾದ ನಂತರ ನಾವು distance between the two given pair of points ಬಗ್ಗೆ ನಾವು ಮಾತಾಡೋಣ.
Distance between the origin, if suppose ನಿಮ್ಗೆ ಇದು ಆಕ್ಚುಲಿ ನಿಮ್ಗೆ ಗೊತ್ತು, ಗ್ರಾಫಲ್ಲಿ this is x axis, this is y axis ಅಲ್ವಾ? ಆ್ಯಂಡ್ ಈ ಪಾಯಿಂಟ್ ನಾವು ಏನು ಹೇಳ್ತೀವಿ, this is the origin. ಹಾಗಾಗಿ you need to find the distance between the origin. Origin ಅಲ್ಲಿ ಸ್ಟಾರ್ಟ್ ಆಗುವಂಥ ಪಾಯಿಂಟ್ ಇಂದ ನೀವು ಫೈಂಡ್ ಔಟ್ ಮಾಡಬೇಕು ಡಿಸ್ಟೆನ್ಸ್ ಅನ್ನ. ಮೂಲ ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಯಿರಿ. ಇದು ಕನ್ನಡ ಮೀಡಿಯಂ ಅಲ್ಲಿ ಕ್ವಶನ್, ಓಕೆನಾ? ಹೇಗೆ ಕಂಡುಹಿಡಿಯೋದು? So they have given the question, they have given the coordinate points. So coordinate points ಎಷ್ಟು? 4, 3. So first ಏನ್ ಮಾಡಬೇಕು? Distance between the origin find out ಮಾಡೋಕ್ಕೆ ನಿಮ್ಗೊಂದು ಫಾರ್ಮುಲಾ ಇದೆ, ಅದನ್ನ ಫಸ್ಟ್ ಬರ್ಕೋಬೇಕು. ಏನದು formula? So d equals under root of X square plus y square. ನೋಡಿ ಎಷ್ಟು ಈಸಿ ಇದೆ ಫಾರ್ಮುಲಾ. ಇದೇ ನಿಮ್ಮ ಫಾರ್ಮುಲಾ.
ಸೊ ಈ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು ನಾವು 4, 3 ಏನು ಕೋಆರ್ಡಿನೇಟ್ಸ್ ಕೊಟ್ಟಿದ್ದಾರೆ ಅದು ಆರಿಜಿನಿಂದ ಎಷ್ಟು ದೂರದಲ್ಲಿ ಇದೆ, ಎಷ್ಟು ಡಿಸ್ಟೆನ್ಸಲ್ಲಿ ಇದೆ ಅನ್ನೋದನ್ನೇ ನಾವು ಫೈಂಡ್ ಔಟ್ ಮಾಡಬೇಕು. ಅದೇ ಇದರ ಅರ್ಥ. ಸೊ 4, 3 ಏನು ಬರ್ಕೊಳ್ತೀನಿ ನೋಡಿ, 4, 3 ಕೊಟ್ಟಿರೋ ಕೋಆರ್ಡಿನೇಟ್ಸು. ಸೊ ಆರಿಜಿನಿಂದ ಎಷ್ಟು ದೂರ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡುವಂಥದ್ದಕ್ಕೆ ಇರುವಂಥ formula d is equals to under root of x square plus y square.
So ಕೊಟ್ಟಿರೋ ಕ್ವಶನ್ ಅಲ್ಲಿ ಕೋಆರ್ಡಿನೇಟ್ಸ್ಗೆ ಸಿಂಪಲ್, ಇದನ್ನ ಎಕ್ಸ್ ಅಂತ ಕೊಡಬೇಕು, ಇದನ್ನ ವೈ ಅಂತ ಕೊಡಬೇಕು. ಸೊ ನೆಕ್ಸ್ಟ್ ಈ ಫಾರ್ಮುಲಾಕ್ಕೆ ಈ ವ್ಯಾಲ್ಯೂಸ್ನ ಅಪ್ಲೈ ಮಾಡಿ ಸಿಂಪ್ಲಿಫೈ ಮಾಡಿದ್ರೆ
So distance between the origin ಸಿಗುತ್ತೆ.
ಹಾಗಾದ್ರೆ d equals under root of x value ಎಷ್ಟು? 4, ಎಕ್ಸ್ ಸ್ಕ್ವೇರ್ ಇದೆ, so 4 square plus y square ಇದೆ ಅಂದರೆ 3 square. So therefore under root of 4 square ಅಂದರೆ ಎಷ್ಟು? 16 ಪ್ಲಸ್ 3 ಸ್ಕ್ವೇರ್ ಅಂದರೆ ಎಷ್ಟು? 9. Okay, so therefore d is equals to under root of 16 plus 9 is 25. Now what is the square root of 25? So 25 the square root 5. ಹಾಗಾದ್ರೆ what is the answer? D equals 5 unit.
So ಹಾಗಾದರೆ ಕೊಟ್ಟಿರುವ ಕೋಆರ್ಡಿನೇಟ್ಸಿಂದ ಅದು 5 ಯೂನಿಟ್ಸ್ ಅಷ್ಟು ಆರಿಜಿನಿಂದ ದೂರದಲ್ಲಿ ಇದೆ, ಅಷ್ಟು ಡಿಸ್ಟೆನ್ಸಲ್ಲಿ ಇದೆ ಅನ್ನುವಂಥದ್ದು ಇದರ ಮೀನಿಂಗ್.
ಸೊ ಇದಕ್ಕೆ ಎಕ್ಸ್ ಫಸ್ಟ್ ಒನ್ಗೆ ಎಕ್ಸ್ ಅಂತ ಕೊಡಿ, ಸೆಕೆಂಡ್ ಒನ್ಗೆ ವೈ ಅಂತ ಕೊಡಿ. So therefore d is equals to under root of x square plus y square is the formula. So therefore d equals under root of so 2 square plus 3 square. So d is equals to under root of 4 plus 9. So 9 plus 4 is 13. So therefore root 13 units. So question, find the distance between the two pair of points. So ಕೆಳಗಿನ ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ, ಇದು ಕ್ವಶನ್. ಹಾಗಾದ್ರೆ ಹೇಗೆ ಸಾಲ್ವ್ ಮಾಡುವಂಥದ್ದು? 2, 3, 3, 4. Now this is the question. ಈ ಕೊಟ್ಟಿರೋ ಕೋಆರ್ಡಿನೇಟ್ ಪಾಯಿಂಟ್ಸ್ಗೆ ನೀವೇನ್ ಮಾಡಬೇಕು ಅಂದ್ರೆ you need to find the distance between two pair of points. ಅಂದ್ರೆ ಈ ಕೊಟ್ಟಿರೋ ಪೇರ್ ಆಫ್ ಪಾಯಿಂಟ್ಸ್ಗೆ ಡಿಸ್ಟೆನ್ಸ್ ಕಂಡುಹಿಡಿಬೇಕು.
ಸೊ ಈಗ ನಾವು ಮೊದಲನೇದಾಗಿ ಮಾತಾಡಿದ್ವಲ್ಲ distance formula under root of x2 minus x1 whole square plus y2 minus y1 whole square, ಈ ಫಾರ್ಮುಲಾವನ್ನು ಯೂಸ್ ಮಾಡಿಕೊಂಡು we will find the distance between the two given pair of points. So ಹಾಗಾದರೆ ಈಗ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಾದರೆ, ಸೊ ಮೊದಲನೇದಾಗಿ ಡಿಸ್ಟೆನ್ಸ್ ಫಾರ್ಮುಲಾವನ್ನು ಬರ್ಕೊಳ್ತೀನಿ. So d equals under root of x2 minus x1 whole square plus y2 minus y1 whole square. Now this is the formula to find the distance between the pair of points. ಇದು ನಿಮ್ಗೆ ಗೊತ್ತಿದೆ. ಓಕೆ,
ಕೊಟ್ಟಿರೋ ಕೋಆರ್ಡಿನೇಟ್ ಪಾಯಿಂಟ್ಸ್ನ ತಲೆ ಮೇಲೆ ಅಂದರೆ ಫಸ್ಟ್ ಪಾಯಿಂಟ್ಸನ್ನು ಇದನ್ನ x1 y1 ಅಂತ ಕೊಡಿ, ಎರಡನೇ ಪಾಯಿಂಟ್ಸ್ನ x2 y2 ಅಂತ ಕೊಡಿ. ಡೇಟಾವನ್ನು ಈ ಫಾರ್ಮುಲಾಗೆ ಅಪ್ಲೈ ಮಾಡಿ ಸಿಂಪ್ಲಿಫೈ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗತ್ತೆ ಅನ್ನುವಂಥದ್ದು. ಹಾಗಾದ್ರೆ ಅಪ್ಲೈ ಮಾಡೋಣವಾ? So therefore d equals under root of x2 value, x2 ಎಷ್ಟು? 3 ಮೈನಸ್, ನೋಡಿ ಆಯಾ ಜಾಗದಲ್ಲಿ ಆಯಾ ವ್ಯಾಲ್ಯೂಸನ್ನು ಅಪ್ಲೈ ಮಾಡ್ತಿದ್ದೀನಿ ನಾನು. x1 ಅಂದರೆ 2 whole square plus y2 ಅಂದರೆ 4 ಮೈನಸ್ y1 ಅಂದರೆ 3 whole square. D is equals to under root of 3ಯಲ್ಲಿ 2 ಹೋದರೆ 1, ಸ್ಕ್ವೇರ್ ಇದೆ, ಸ್ಕ್ವೇರ್ ಬರ್ಕೊಳ್ಳಿ, ಪ್ಲಸ್ 4ಅಲ್ಲಿ 3 ಹೋದರೆ 1 whole square. D is equals to under root of 1 square ಅಂದರೆ 1 ಸ್ಕ್ವೇರ್ ಅಂದರೆ 1 ಪ್ಲಸ್ 1 ಸ್ಕ್ವೇರ್ ಅಂದರೆ 1. So therefore answer is 1 plus 1 is √2 units.
So ಹೀಗೆ ನಾವು distance between the given pair of ಪಾಯಿಂಟ್ಸ್ನ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ಇನ್ನೊಂದು ಪ್ರಾಬ್ಲಮ್ ತೊಗೊಳ್ತೀನಿ, 6, 3, 4, 2. So as usual ತಲೆ ಮೇಲೆ x1 y1 x2 y2 ಅಂತ ಬರ್ಕೋಬೇಕು.
Under root of x2 ಅಂದರೆ 4 ಮೈನಸ್ x1 ಅಂದರೆ 6 whole square plus y2 ಅಂದರೆ 2 ಮೈನಸ್ y1 ಅಂದರೆ 3 whole square. D is equals to under root of 4ಅಲ್ಲಿ 6 ಹೋದರೆ 2, ಅಂದರೆ 6ಅಲ್ಲಿ 4 ಹೋದರೆ 2, but sign of a biggest number ಬರೀಬೇಕು. So therefore biggest number is 6, so therefore minus 2 whole square plus 2 ಅಲ್ಲಿ 3 ಹೋದರೆ 1, 3 biggest number, so therefore minus 1 whole square. Minus 2 square ಅಂದರೆ plus 4 plus minus 1 square ಅಂದರೆ 1. So therefore d is equals to under root of 4 plus 1 is 5 units.
So ಹೀಗೆ ನಾವು distance formula use ಮಾಡಿಕೊಂಡು ಡಿಸ್ಟೆನ್ಸನ್ನು ಫೈಂಡ್ ಔಟ್ ಮಾಡ್ಬೋದು. ಸೊ ಈಗ ನಮ್ಮ ನೆಕ್ಸ್ಟ್ ಟಾಪಿಕ್ಗೆ ಹೋಗೋಣ. So next topic is section formula.
Why you are using distance formula ಅನ್ನೋದು ಗೊತ್ತು. So if suppose if this is a 2 points on the graph, to find the distance between these 2 points, we are using the distance formula. The same line segment will be divided in some ratio. We don't know what is that ratio. I'll call that ratio as m1 is to m2. Here there will be a point of x1, y1. Here x2, y2. Now this is the coordinate points. Now AB is a line segment. Now this AB line segment has been divided in some ratio. Divide ಆಗಿದೆ ಆ line segment. We don't know which ratio in that ಅದು ಡಿವೈಡ್ ಆಗಿದೆ ಅಂತ. ಅದನ್ನು ನಾನು ಏನಂತ ಕರಿತಿದ್ದೀನಿ? M1 is to M2. ಈ ಥರ ಲೈನ್ ಸೆಗ್ಮೆಂಟ್ ಡಿವೈಡ್ ಆದರೆ, ಈಗ ಫಾರ್ ಎಕ್ಸಾಂಪಲ್ ಇನ್ನೊಂದು ಲೈನ್ ಇದೆ,
A, B. So A points ಯಾವುದು? X1, Y1.
X1, Y1, X2, Y2.
B point ಯಾವುದು? X2, Y2. ನಾವು ಈ ಲೈನ್ ಸೆಗ್ಮೆಂಟು ಎಲ್ಲೋ ಒಂದು ಕಡೆ ಈ ಪಿ ಪಾಯಿಂಟಲ್ಲಿ ಡಿವೈಡ್ ಆಯಿತು. ಓಕೆ, ಇನ್ the ratio, ಯಾವ ratio? We don't know that ratio. I will come calling that as m1 is to m2. It may be 1 is to 2, it may be 2 is to 3 or whatever. ನಾವು ಈ ಲೈನ್ ಸೆಗ್ಮೆಂಟು ಈ ತರಹ m1 is to m2 ರೇಷಿಯೋದಲ್ಲಿ divide ಆದರೆ, ಆ ಡಿವೈಡ್ ಆಗಿರೋ ಪಾಯಿಂಟ್ನ ನಾವು ಕಂಡುಹಿಡಿಯೋದೇ the section formula. ಪಾಯಿಂಟನ್ನು ಕಂಡುಹಿಡಿಯೋದಕ್ಕೆ ನಾವು ಯೂಸ್ ಮಾಡೋ ಫಾರ್ಮುಲಾನೇ section formula.
Section.
Now that point I call that as P of x. ಹಾಗಾದ್ರೆ this must be a some formula, section formula ಅಂತ ಹೇಳಿದ್ದೀನಿ ಅಂತಂದಮೇಲೆ that must be a formula. ನಾವು what is that formula ಅಂದರೆ, so P of x comma y, because that is what we need to find, equals to m1 into x2 plus m2 into x1 whole divided by m1 plus m2. Now this is for the x axis value, x ಗೆ, comma, same but slightly different, but we'll take now y, m1 y2 plus m2 into y1 whole divided by, I'll write here into because that refers multiple, so that refers you need to multiple that here m1 plus, okay.
Into Y.
Now just observe here. ಹಾಗಾದ್ರೆ ಏನೇನು ಆಲ್ಫಾಬೆಟ್ಸ್ ಇದೆ? M1 ಇದೆ, M2 ಇದೆ. M1 ಅಂದರೆ M2 ಅಂತಂದ್ರೆ ಏನು ಅಂತ ಹೇಳಿದೆ. ಆ ಲೈನ್ ಸೆಗ್ಮೆಂಟು ಎಷ್ಟು ರೇಷಿಯೋದಲ್ಲಿ ಡಿವೈಡ್ ಆಗುತ್ತೆ ಅಂತ ಹೇಳೋದೆ m1 into m2. ನಾವು here all the other alphabets ಅಂದ್ರೆ ಯಾವ್ದು? X2, x1, y1, y2, y1, y2, ಕರೆಕ್ಟಾ?
X Y2, Y1.
ಅದು ಎಲ್ಲಿ ಪಿಕ್ ಮಾಡ್ಬೇಕು ನಿಮ್ಗೆ ಗೊತ್ತು, because that points are called as coordinate points which they will give. So directly we can find the answer, ಓಕೆನಾ? ಸೊ ಇದು ಒಂದು first form to find the points P. ಅದಕ್ಕೆ ಫೈಂಡ್ ಔಟ್ ಮಾಡುವಂತಹ formula section formula. This is very important. Distance ಫಾರ್ಮುಲಾನಾರು ಕೇಳಬಹುದು, ಸೆಕ್ಷನ್ ಫಾರ್ಮುಲಾನಾರು ಕೇಳಬಹುದು. ಕ್ವಶನ್ ಹೆಂಗೆ ಬರುತ್ತೆ? ಒಂದು ಲೈನ್ ಸೆಗ್ಮೆಂಟಲ್ಲಿ ಎ ಬಿ ಇರುತ್ತೆ, ಅದು 1:2 ರೇಷಿಯೋದಲ್ಲಿ ಫೈಂಡ್ ಡಿವೈಡ್ ಆಗಿದ್ರೆ you need to find the point. ಆ ಪಾಯಿಂಟ್ ಪಿ ಆಫ್ ಎಕ್ಸ್ ವೈನ ಸೆಕ್ಷನ್ ಫಾರ್ಮುಲಾ ಯೂಸ್ ಮಾಡ್ಕೊಂಡು ಫೈಂಡ್ ಔಟ್. ಸೊ ಇದು ಒಂದು ಪಾಯಿಂಟ್ ಆಯಿತು. ಈಗ ಅಕಸ್ಮಾತ್ ಇದೇ ಲೈನ್ ಸೆಗ್ಮೆಂಟು, if suppose ಇದೇ ಲೈನ್ ಸೆಗ್ಮೆಂಟು ಹಿಂಗೆ ಡಿವೈಡ್ ಆಗಿರುತ್ತೆ, and we will not give the ratio, I give the points only. ಅದು ಯಾವ ಪಾಯಿಂಟಲ್ಲಿ ಡಿವೈಡ್ ಆಗಿದೆ ಅಂತಲೇ ಕೊಟ್ಬಿಡ್ತೀನಿ. ಬಟ್ ಕೆಲವೊಂದು ಪ್ರಾಬ್ಲಮ್ಸ್ಗಳಲ್ಲಿ you need to find the ratio only.
First question ಇದ್ದಿದ್ದು ಎ ಬಿ ಕೋಆರ್ಡಿನೇಟ್ ಪಾಯಿಂಟ್ಸ್ ಕೊಡ್ತಿದ್ರು, m1 m2 ratio ಕೊಡ್ತಿದ್ರು. You are finding the P point, P of x y by using the section formula. ನಾವು ಇನ್ನೊಂದು ಫಾರ್ಮುಲಾವನ್ನು ನಾನು ಬರಿಬೇಕೀಗ. ಯಾವುದು, ಏನಕ್ಕೆ ಯೂಸ್ ಮಾಡಬೇಕು? When A B coordinate points ಕೊಡ್ತಾರೆ, ಪಿ ಪಾಯಿಂಟ್ಸ್ನ ಕೊಡ್ತಾರೆ, ಅವರೇನೆ ಡಿವೈಡ್ ಆಗಿರೋ ಪಾಯಿಂಟ್ಸ್ನ ಕೊಡ್ತಾರೆ, ಆಯ್ತಾ? ಬಟ್ ಯಾವ ರೇಷಿಯೋದಲ್ಲಿ ನೀವು ಅದು ಡಿವೈಡ್ ಆಯಿತು ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು. ಸೊ ರೇಷಿಯೋದಲ್ಲಿ ಡಿವೈಡ್ ಆಯಿತು ಅಂತ ಕೇಳಿದಾಗ ಆಗ ನಮಗೊಂದು ಫಾರ್ಮುಲಾ ಇದೆ ರೇಷಿಯೋ ಫೈಂಡ್ ಔಟ್ ಮಾಡೋದಕ್ಕೆ. ಅದೇ ಬರ್ಕೊಳ್ಳಿ, formula to find the ratio, childrens. So here they will give the points P of x y. So ಇದು ರೇಷಿಯೋ ಕಂಡುಹಿಡಿಯೋದಕ್ಕೆ ಇರೋ formula. Understood? This is a formula to find the point. Point ಯಾವ ಪಾಯಿಂಟ್ ಅಲ್ಲಿ ಡಿವೈಡ್ ಆಗಿದೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ. ಇದು ಪಾಯಿಂಟ್ ಕೊಟ್ಬಿಟ್ಟಿರ್ತಾನೆ, ಎ ಬಿ ಕೋಆರ್ಡಿನೇಟ್ಸ್ ಕೊಟ್ಟಿರ್ತಾನೆ, ರೇಷಿಯೋ ಫೈಂಡ್ ಔಟ್ ಮಾಡೋಕ್ಕೆ ಇರುವಂಥ formula. Is it clear ನಾ ಟು ಫಾರ್ಮುಲಾ? ಈಗ ಅಕಸ್ಮಾತ್ ಇನ್ನೊಂದು ಕಂಡೀಷನ್, ಇನ್ನೊಂದು ತರಹ ಒಂದು ಸಿಚುವೇಶನ್ ಬರುತ್ತೆ. ಏನು ಸಿಚುವೇಶನ್ ನೋಡಿ, ಇದು ಒಂದು ಲೈನ್ ಸೆಗ್ಮೆಂಟು, ಎ ಬಿ ಅನ್ನೋ ಲೈನ್ ಸೆಗ್ಮೆಂಟು, ಅದರಲ್ಲಿ ಪಾಯಿಂಟ್ಸ್ ಕೊಟ್ಟಿರ್ತಾರೆ x1 y1, x2 y2, coordinate points ಕೊಟ್ಟಿರ್ತಾರೆ. ನಾ ಅಕಸ್ಮಾತ್ ಇದು ಇನ್ನೊಂದು ಮೂರನೇ ಕೇಸು, ಅಕಸ್ಮಾತ್ ಈ line segment if it is divided in exact mid point, exact mid point ಅಲ್ಲಿ ಕಟ್ ಮಾಡಿದ್ರೆ, ಓಕೆ, ಎಕ್ಸಾಕ್ಟ್ ಮಿಡ್ ಪಾಯಿಂಟ್. ನಾನು here I haven't said that it's a mid point, ಎಲ್ಲರೂ ಕಟ್ ಆಗಿರ್ಬೋದು. ಇಲ್ಲ ಅಕಸ್ಮಾತ್ ಎಕ್ಸಾಕ್ಟ್ ಆಗಿ ಲೈನ್ ಸೆಗ್ಮೆಂಟು ಮಿಡ್ ಪಾಯಿಂಟ್ ಅಲ್ಲೇ ಕಟ್ ಆಗಿದ್ರೆ ಆಗ ನಮಗೆ ಮಿಡ್ ಪಾಯಿಂಟ್ಗೆ ಇರುವಂಥ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಯಾವುದು ಅಂದರೆ P of x comma y equals x1 plus x2.
ಇದು last.
So P of x y equals x1 plus x2 by 2 comma y1 plus y2 by 2. Okay, so these are all the formulas that we need. I think ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ why we are using section formula. Section ಫಾರ್ಮುಲಾನ ಯಾಕೆ ಯೂಸ್ ಮಾಡ್ತೀವಿ ಮತ್ತು ಈ ಮೂರು ಫಾರ್ಮುಲಾ ಯಾವಾಗ ಯಾವಾಗ ಯೂಸ್ ಮಾಡ್ತೀವಿ ಅಂತ. ಸೊ ಫಸ್ಟ್ ಫಾರ್ಮುಲಾ ಯಾವಾಗ ಯೂಸ್ ಮಾಡ್ತೀವಿ? When two coordinate points ಕೊಟ್ಟು ಸಮ್ ರೇಷಿಯೋದಿಂದ ಡಿವೈಡ್ ಆಗಿದೆ ಅಂತ ಹೇಳಿದಾಗ ಟು ಫೈಂಡ್ the P, ಆ ಪಾಯಿಂಟ್ ಅನ್ನು ಕಂಡುಹಿಡಿಯೋದಕ್ಕೆ we use section formula. Second formula ಯಾವಾಗ ಯೂಸ್ ಮಾಡ್ತೀವಿ?
Ratio.
When two coordinate points ಕೊಟ್ಟು ಪಿ ಪಾಯಿಂಟ್ ಕೊಟ್ಟು ಯಾವ ರೇಷಿಯೋದಲ್ಲಿ ಡಿವೈಡ್ ಆಗಿದೆ ಅಂತ ಕೇಳಿದ್ರೆ we need to use the second formula. And third formula ಯಾವಾಗ ಯೂಸ್ ಮಾಡ್ತೀವಿ? When the line segment has been divided in exact mid point. ಎಲ್ಲೇ ವರ್ಡ್ ಅಲ್ಲಿ ಮಿಡ್ ಪಾಯಿಂಟ್ ಅಂತ ನಿಮ್ಗೆ ಕಾಣಿಸುತ್ತೆ ಅಂತಂದ್ರೆ you need to use this.
Understood till this much? Now we will solve the problems based on this itself. Based on section formula. Find the coordinates of the point which divides the line join of -1 comma 7 and 4 comma minus 3 in the ratio 2:3. ಈ ರೀತಿ ಕ್ವಶನ್ ಬರುತ್ತೆ. ಒಂದು ಲೈನ್ ಸೆಗ್ಮೆಂಟ್ ಕೋಆರ್ಡಿನೇಟ್ಸ್ ಕೊಟ್ಟಿದ್ದಾನೆ, that is -1 comma -1 comma 7 and 4 comma -3, and it is divided in the ratio how much? 2:3 ಅಲ್ಲಿ divide ಆಗಿದೆ. You need to find the points, coordinate point. Okay, let me take here. Now let me take this point as P and 2:3 divide ಆಗಿದೆ. So here, as usual, this refers x1 y1, this refers x2 y2. Now this ratio refers m1 m2. Now here what you need to do, formula ಏನ್ ಹೇಳುತ್ತೆ? M1 ನ x2 multiple ಮಾಡಬೇಕು, m2 ನ x1 multiple ಮಾಡಬೇಕು, ಬಂದಿರೋ ಆನ್ಸರ್ನ ಇವೆರಡನ್ನು ಆ್ಯಡ್ ಮಾಡಬೇಕು, ಆಮೇಲೆ m1 plus m2 add ಮಾಡಿ ಇವೆರಡನ್ನು ಡಿವೈಡ್ ಮಾಡಬೇಕು. Okay, observe here carefully. Now what is m1? 2 into x2,
4
x2 4, okay, plus m2 3 into x1.
Minus 1.
ಎಲ್ಲೇ ಮೈನಸ್ ಇದ್ರೆ ಅದನ್ನ ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ. Whole divided by m1 ಅಂದ್ರೆ 2 plus 3 comma ನಾವು m1 2 into y2 minus 3 plus m2 3 into y1 7 whole divided by now 4 2s are 8.
7.
Now whenever you are multiplying, you need to multiply the numbers as well as symbols. Now 4 2s are 8, clear? Now plus into minus, minus, 3 ones are Is it clear enough?
3. Yes, sir.
Divided by 5, comma 2 3. ಇಲ್ಲಿ ಇದರಿಂದ ಏನಿದೆ?
Plus, minus.
ಇಲ್ಲಿ plus into minus is minus, 3 2s are ಇಲ್ಲೇನು ಸಿಂಬಲ್ ಇಲ್ಲ, plus into plus is plus, 7 3s are Divided by 5.
6. 21.
So P of x comma y equals to 8 ಅಲ್ಲಿ 3 ಹೋದ್ರೆ 5 by 5 comma 6 ಅಲ್ಲಿ 21 ಹೋದ್ರೆ ಅಥವಾ 21 ಅಲ್ಲಿ 6 ಹೋದ್ರೆ it's plus 15 by 5 because sign of a biggest number. 5 ones are 5 ones are 5 ones are. ಹಾಗಾದ್ರೆ the points are 1 comma So ಇಷ್ಟೊತ್ತು ನಾವು ಡಿಸ್ಟೆನ್ಸ್ ಫಾರ್ಮುಲಾದ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದಾಯಿತು ಅಥವಾ ಡಿಸ್ಟೆನ್ಸ್ ಫಾರ್ಮುಲಾವನ್ನು ಕಲ್ತ್ಕೊಂಡಿದ್ದಾಯಿತು.
3.
ನೆಕ್ಸ್ಟು ಸೆಕ್ಷನ್ ಫಾರ್ಮುಲಾವನ್ನು ಕಲ್ತ್ಕೊಂಡಿದ್ದಾಯಿತು. ಈಗ ನಮ್ಮ ನೆಕ್ಸ್ಟ್ ಟಾಪಿಕ್ area of a triangle ಅಂದರೆ ತ್ರಿಭುಜಗಳ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು. So area of a triangle ಅಂದರೆ ನಾರ್ಮಲ್ ಫಾರ್ಮುಲಾ ಅಲ್ಲ, ಈ ಕೋರ್ಡಿನೇಟ್ ಜಿಯೋಮೆಟ್ರಿಯಲ್ಲಿ ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನೋದು.
What is the formula to find the area of a triangle? So ಹಾಗಾದ್ರೆ ಏನು ಫಾರ್ಮುಲಾ? ಸೊ ನಾನು ಇಲ್ಲಿ ಬರಿತೀನಿ area of a triangle formula ಒಂದ್ಸಲಿ. ಏರಿಯಾ ಆಫ್ ಟ್ರಯಾಂಗಲ್ ಈಕ್ವಲ್ಸ್, ನಾವು ಈ ಫಾರ್ಮುಲಾವನ್ನ ನೀಟಾಗಿ ಒಂದ್ಸಲಿ ನೋಡ್ಕೊಳ್ಳಿ, ಹೇಗೆ ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋದನ್ನ ಶಾರ್ಟ್ ಆಗಿ ಹೇಳ್ತೀನಿ, ಸಿಂಪಲ್. ಓಕೆ, ಸೊ ಫಾರ್ಮುಲಾನ ಹೇಗೆ ನೆನಪಲ್ಲಿ ಇಟ್ಕೊಳ್ಳೋದು ನೋಡಿ. ಫಸ್ಟು ಹಾಫ್ ಬರಿಬೇಕು, ಓಕೆ, ನೆಕ್ಸ್ಟ್ ಬ್ರಾಕೆಟ್ ಹಾಕಬೇಕು. ಸೊ ಎಕ್ಸ್ ಬರಿಬೇಕು, ವೈ ವೈ ಬರಿಬೇಕು, ಎಕ್ಸ್ ಬರಿಬೇಕು, ವೈ ವೈ ಬರಿಬೇಕು, ಎಕ್ಸ್ ಬರಿಬೇಕು, ವೈ ವೈ. ಈಗ ಇದಕ್ಕೆ ಸಿಂಬಲ್ಸ್ ಹಾಕೋಣ, ಅಷ್ಟೇ ನಿಮ್ಮ ಫಾರ್ಮುಲಾ. ಅಂಡ್ ನಂಬರ್ಸ್ ನೋಡಿ, ನಂಬರ್ಸ್ ಹಾಕ್ತೀನಿ ನಾನು, ಕರೆಕ್ಟಾಗಿ ನೋಡ್ಕೊಳ್ಳಿ. ಫಸ್ಟು 1 ಕೊಡಿ, nothing but it is called as x1 ಅಂತ ಆಯಿತು. ಸೊ ನಿಮಗೆ ಡಿಸ್ಟೆನ್ಸ್ ಫಾರ್ಮುಲಾದಲ್ಲಿ ಗೊತ್ತಿದೆ, x1 y1 x2 y2 ಅನ್ನೋದು ಗೊತ್ತಿದೆಯಲ್ಲ, that are the coordinate points. ಆ ತರಹ ಇಲ್ಲೂ ಫಸ್ಟು ಇದಕ್ಕೆ 1 ಕೊಡಿ, ನೆಕ್ಸ್ಟು 2 ಕೊಡಿ, ನೆಕ್ಸ್ಟು 3 ಕೊಡಿ. ಸೊ 1 2 3 ಕೊಡಿ, ನೆಕ್ಸ್ಟ್ 2 ಇಂದ ಸ್ಟಾರ್ಟ್ ಮಾಡಿ, 2 3 1 ಕೊಡಿ next. So therefore next 2 3 1. So 2 3 1 ಆಯಿತು. ನೆಕ್ಸ್ಟ್ 3 ಇಂದ ಸ್ಟಾರ್ಟ್ ಮಾಡಿ, 3 1 2. So therefore 3 1 2. Next ಇಲ್ಲಿ ನೋಡಿ, ಸಿಂಪಲ್, ಇವೆರಡರ ಮಧ್ಯೆ ವೈಗಳ ಮಧ್ಯೆ ಮೈನಸ್ ಹಾಕಿ ಬ್ರಾಕೆಟ್ ಹಾಕಿ, ವೈಗಳ ಮಧ್ಯೆ ಮೈನಸ್ ಹಾಕಿ ಬ್ರಾಕೆಟ್ ಹಾಕಿ, ವೈಗಳ ಮಧ್ಯೆ ಮೈನಸ್ ಹಾಕಿ ಬ್ರಾಕೆಟ್ ಹಾಕಿ. ಓಕೆ, ಸೊ ಇಲ್ಲಿ ಪ್ಲಸ್ ಹಾಕಬೇಕು, ಇಲ್ಲಿ ಪ್ಲಸ್ ಹಾಕಬೇಕು. ಸೊ ಇದೇ ನಿಮ್ಮ ಫಾರ್ಮುಲಾ. ಸೊ ಫಾರ್ಮುಲಾ ಏನು ಹೇಳುತ್ತೆ ಅಂದರೆ x1 into y2 minus y3 plus x2 into y3 minus y1 plus x3 into y1 minus y2. ಬರಿತೀನಿ ನೋಡಿ formula, half into x1 into y2 minus y3 plus x2 into y3 minus y1 plus x3 into y1 minus y2. Now this is the formula. Distance ಫಾರ್ಮುಲಾದಲ್ಲಿ ನೀವು ಫೈಂಡ್ ಔಟ್ ಮಾಡಬೇಕಾದ್ರೆ x1 y1 ಅಂತ ಹಾಕೊಳ್ತಿದ್ರಲ್ಲ, ಹಾಗೆ ಇಲ್ಲೂ ಕೂಡ ಈ ಕೊಟ್ಟಿರೋ ಕೋರ್ಡಿನೇಟ್ ಪಾಯಿಂಟ್ಸ್ ವರ್ಟಿಸಸ್ನ ಕೆಳಭಾಗದಲ್ಲಿ ಅಥವಾ ಮೇಲ್ಭಾಗದಲ್ಲಿ ಕೊಟ್ಟಿರೋದನ್ನ ಫಸ್ಟ್ ಒನ್ನ x1 y1 ಅಂತ ಹಾಕೊಳ್ಳಿ, ಇದನ್ನ x2 y2 ಅಂತ ಹಾಕೊಳ್ಳಿ, ಇದನ್ನ x3 y3 ಅಂತ ಹಾಕೊಳ್ಳಿ. So therefore area of a triangle ಅಂದ್ರೆ ಎ ಈಕ್ವಲ್ಸ್ ಹಾಫ್ ಇಂಟು, ನೋಡ್ಕೊಳ್ಳಿ ನಾವು x1 ನೀಟಾಗಿ ತಗೊಳ್ಳಿ, x1 value y1 value, x2 value y2 value, x3 value y3 value. ಹಾಗಾದ್ರೆ x1 ಎಷ್ಟು? x1 ನೋಡಿ ಇಲ್ಲಿದೆ 2. ಸೊ therefore 2 into ನಾವು y2 ಎಷ್ಟು? y2 ಇಲ್ಲಿದೆ, y2 ಎಷ್ಟು? 0.
Minus y3 ಎಷ್ಟು? Y3 ಅಂದರೆ ಮೈನಸ್ 4. ಸೊ ನೋಡಿ, ಮೊದಲೇ ಮೈನಸ್ ಇದೆ, ಇಲ್ಲಿ y3 ಬೆಲೆ ಮೈನಸ್. ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ಲಿ ಎರಡು ಕಡೆ ಸಿಂಬಲ್ ಇರುತ್ತೆ ಬ್ರಾಕೆಟ್ ಒಳಗೆ ಹಾಕೊಳ್ಳಿ. So therefore minus 4 plus ನಾವು x2 ಅಂದರೆ ಬ್ರಾಕೆಟ್ ಹಾಕಿ ಮೈನಸ್ 1, y3 ಅಂದರೆ ಮೈನಸ್ 4 ಮೈನಸ್ y1 ಅಂದರೆ 3, ಬ್ರಾಕೆಟ್ ಹಾಕಿ ಪ್ಲಸ್ x3. x3 ಅಂದರೆ 2 ಇಂಟು y1 ಅಂದರೆ 3 ಮೈನಸ್ y2 ಅಂದರೆ 0. A is equals to half into, so 2 into, ನಾವು ಎರಡು ಕಡೆ ಸಿಂಬಲ್ ಇದೆ, ಸೊ ಫಸ್ಟು ಸಿಂಬಲ್ ಮಲ್ಟಿಪಲ್ ಮಾಡಿಬಿಡಿ. 0 ಹಾಗೆ ಬರ್ಕೊಳ್ಳಿ, minus into minus will be plus 4. ನಾವು plus into minus is minus, minus 1, minus into minus, ಇದನ್ನ ಆಮೇಲೆ ಮಾಡೋಣ, minus 4 minus 3 plus 2 into 3 minus 0. Okay, for A is equals to half into, ನಾವು 2 ಹಾಗೆ ಬರ್ಕೊಳ್ಳಿ, 0 ಪ್ಲಸ್ 4 4. ನಾವು ಮೈನಸ್ 1 ಹಾಗೆ ಬರ್ಕೊಳ್ಳಿ, ನಾವು minus into minus is plus, ಹಾಗಾದ್ರೆ ನೀವು ಏನು ಮಾಡಬೇಕು? ಆ್ಯಡ್ ಮಾಡಬೇಕು. So minus 7 plus 2 into 3 ಅಲ್ಲಿ 0 ಹೋದರೆ 3. So A is equals to half into 4 2 8. ಇಲ್ಲಿ ಮಲ್ಟಿಪಲ್ ಮಾಡಬೇಕಾದ್ರೆ ನಂಬರ್ನು ಮಲ್ಟಿಪಲ್ ಮಾಡಿ, ಸಿಂಬಲ್ಸ್ನು ಮಲ್ಟಿಪಲ್ ಮಾಡಿ. So minus into minus is plus, 7 1 7 plus 3 2 6. So therefore A is equals to half into, add ಮಾಡಿ. So 8 plus 6 is 14, 14 plus 7 is 21. Okay, so ಈಗ ನಥಿಂಗ್ is there means ಕೆಳಗಡೆ ಏನು ಡಿನಾಮಿನೇಟರ್ ಇಲ್ಲ ಅಂದರೆ 1 ಇರುತ್ತೆ. ಈಗ ನ್ಯೂಮರೇಟರ್ನ ನ್ಯೂಮರೇಟರ್ಗೆ, ಡಿನಾಮಿನೇಟರ್ನ ಡಿನಾಮಿನೇಟರ್ ಮಲ್ಟಿಪಲ್ ಮಾಡಿ. So therefore A is equals to 21 1s 21 divided by 2 1s 2 square units. ಇದು ನಿಮ್ಮ answer.
So the points are 2 comma 3 and 2 comma 4, 1 comma 0. So x1, y1, x2, y2, x3, y3. Okay, so therefore A equals half into x1 ಅಂದರೆ 2 into y2, y2 ಅಂದರೆ 4 minus y3 0 plus x2, x2 ಅಂದರೆ 2
X2 ಅಂದರೆ 2 into y3, y3 ಅಂದರೆ 0 ಮೈನಸ್ y1 ಅಂದರೆ 3 ಪ್ಲಸ್ x3 ಅಂದರೆ 1 into y1, y1 ಅಂದರೆ 3 minus y2, 4 equals half into 2, 4 ಅಲ್ಲಿ 0 ಹೋದರೆ 4 ಪ್ಲಸ್ 2 into 0 3 ಹೋದರೆ minus 3 plus 1 into 3 ಅಲ್ಲಿ 4 ಹೋದರೆ minus 1, because sign of a biggest number. So therefore A equals half into 4 2s are 8. Now plus into minus is minus, 3 2s are 6, plus into minus is minus, so 1 1s are 1. So therefore A equals half into minus into minus is plus, so therefore 8 minus 7, A is equals to half into 8 ಅಲ್ಲಿ 7 ಹೋದ್ರೆ 1. So therefore the answer is half.